ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅಂದ್ಕೊಂಡಿನಿ. ಲಾಸ್ಟ್ ವೀಡಿಯೋದಾಗ ನೀವು ನೋಡಿದ್ರಿ, ನಾ ಸಜ್ಜಿ ರೊಟ್ಟಿ ಮಾಡಾಕತ್ತಿದ್ದೆ ನೋಡ್ರಿ, ಹಿಟ್ಟು ಬಿಸ್ಕೊಂಡು ಬಂದು. ಸೊ ಇವಾಗ ಲಾಸ್ಟ್ ಅದೊಂದು ರೊಟ್ಟಿ ನೋಡ್ರಿ, ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ಲ ಅದನ್ನೆಲ್ಲನೂ ಕೂಡ ಕಲಿಸ್ಕೊಂಡು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ರೊಟ್ಟಿ ಲಾಸ್ಟಿಗೆ ಮಾಡಿ ಬೇಯ್ಸಾಕತ್ತಿದ್ನೇನ್ರಿ. ಇಷ್ಟು ರೊಟ್ಟಿ ಮಾಡಿ ನೋಡ್ರಿ ಫ್ರೆಂಡ್ಸ. ನನಗೆ ಇವಾಗ ರೊಟ್ಟಿ ಮಾಡೋದೇನು ಜಾಸ್ತಿ ಲೇಟ್ ಏನು ಆಗಂಗಿಲ್ಲ ರೀ, ಕುಂತು ಮಾಡ್ದೆ ಲೇಟ್ ಆಗುತ್ತೆ. ಅದ್ರ ನಿಂತು ಮಾಡಕತ್ತೀನಿ ಅಂದ್ರೆ ಒಂದು ಕಿಲೋ ಒಂದು ತಾಸಿನೊಳಗೆ ಹೆಚ್ಚು ಕಮ್ಮಿ ಬಡ್ದು ಬಿಡ್ತೀನಿ, ಎರಡೆರಡು ಹಂಚಿಟ್ಟಿರ್ತೀನಿ. ಹಾಗಾಗಿ ಸೊ ಇವತ್ತು ಈ ಈ ವಿಡಿಯೋದಾಗ ಬ್ಲಾಗ್ ಹೆಂಗೆ ಹೋಗುತ್ತೆ ನೋಡೋಣ ಬರ್ರಿ. ಸ ನೋಡಿರಿ, ಮನ್ಯಾಗ ಸ್ವಲ್ಪ ಸೀರೆಗಳು ಸೇಲ್ ಮಾಡಿದೆ, ನೈಟಿ ತೊಗೊಂಡ್ರು, ಸೀರೆ ತೊಗೊಂಡ್ರು. ಹಸಿವು ಆಗೈತ್ರಿ. ಇದನ್ನೆಲ್ಲ ಆಮೇಲೆ ಜೋಡಿಸಿಡ್ತೀನಿ, ಈಗ ಮೊದಲು ಊಟ ಮಾಡ್ತೀನಿ. ಸೊ ಅದು ಕೆಲಸ ಆಯ್ತು ನೋಡ್ರಿ. ಇದೆಲ್ಲ ಇಲ್ಲ ನೀಟಾಗಿ ಮಾಡ್ಕೋಬೇಕು. ಸ್ನೇಹ, ನೀರು ಹೋತಾವ ನೋಡು. ಆ ನೀರು ಹೋತಾವ ಅಂದೆ.
काय करू?
ಅದನ್ನ ಮೊದಲ ನೀರಕ್ಕೆ ತೊಳ್ಕೊ, ಸಿಂಕಿನ ನೀರು ಹೋತಾವ. ಬಾಂಡೆ ಎಲ್ಲ ಜಮಾ ಮಾಡಿಡು. ಏನ? ಹಾ ಹ್ಞೂ ಆ ಏನು ಪಟ ಪಟ ಮಾಡಕ್ ಮಾತಾಡಕ್ ಬರ್ಲಿ ಏನ?
हम्म. हा.
ಉಸ್ರು ಕಾಳು ನೋಡ್ರಿ, ಚಪಾತಿ ಅದಾವನ್ನ ಹಾಗೆ. ನನಗೆ ಸದ್ಯಕ್ಕೆ ಒಂದು ರೊಟ್ಟಿ, ಉಸ್ರು ಕಾಳು ಪಲ್ಯ, ಚಟ್ನಿ ತಿನ್ಬೇಕಂತ ಅನ್ಸಕತ್ತೈತಿ. ಹಿಂಗೆ ಒಂಥರ ಟೇಸ್ಟ್ ಆಗತ್ತೆ ರೀ ಊಟ. ಉಸುಳಿಗೆ ನೋಡ್ರಿ ಎಷ್ಟು ಚಂದ ಉಸುಳಿಗೆ ಮ್ಯಾ ಮುಚ್ಚಿಡಮ್ ಇದಕ್ಕೆ. ಇದಕ್ಕೇನೈತಿ, ನೀರು ಹಾಕಿ ಇದು ಮಾಡಿ ಸ್ನೇಹ, ಹಂಗೆ ಮಾಡಬೇಡ. ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಉಳ್ಳಾಗಡ್ಡಿ ಟಮಾಟಿ ಹಾಕ್ಕೊಂಡ್ರು ನಡಿತೈತಿ. ನನಗೀಗ ಅಷ್ಟು ಪೇಷನ್ಸ್ ಇಲ್ಲ, ಹೊಟ್ಟೆ ಚುರ್ರ ಅನ್ನಕತ್ತೈತಿ. ಓ ಎಣ್ಣೆ, ಉಸುಳಿ ಕಾಳು, ಕಟ್ಟಿ ರೊಟ್ಟಿ,
म्हणतो मी. हा.
ಊಟ ಮಾಡೋಣ ಬರ್ರಿ.
विठ्ठल करा, विठ्ठल करा.
ವಿಠಲ್ ಕರ್, ವಿಠಲ್ ಕರ್ ಸ್ನೇಹ. ಹಾ, ತು ಸ್ಟಾರ್ಟ್ ಕರ್ ಮಮ್ಮ, ಸ್ಟಾರ್ಟ್ ಕರ್.
जमा. पद्मा.
विठ्ठल कर तिथं.
ವಿಠಲ್ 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 ವಿಠಲ್.
तिथं
ಹಾ, ಇತ್ತ ಬಗ್, ಇತ್ತ ದೀದಿ, ದೀದಿ ಮಮ್ಮ ಆವಾಜ್ they, ಆವಾಜ್ they.
तू ओरड, तू ओरड स्नेहा. Sneha, तू ओरड.
Siya.
Shiya ಬಗ್ಗಿದ್ದೆ ದೀದಿ,
शिया म्हण,
सिया.
ದೀದಿ ಕಡೆ ಬಗ್, ದೀದಿ ಕಡೆ.
शिया म्हण, शिया म्हण रे.
ತೂ ಜೋರಾತ್ ಆವಾಜ್ they.
रेशिया.
ಹಾ,
शिया म्हण.
या. सी.
ಉಡಿ ಮಾರು नको ಬಾಯಿ. ಫ್ರೆಂಡ್ಸ, ನಮ್ಮ ಸಿಸ್ಟರ್ ಒಬ್ರು ಬಂದಿದ್ರಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಸೊಲ್ಲಾಪುರದಾಗ ಇದ್ದವರು.
Hello, hello.
ಎರಡು ಸೀರೆ ಪರ್ಚೇಸ್ ಮಾಡಿದ್ರು. ಪಾಪ ಅವ್ರು ಫಸ್ಟ್ ಟೈಮ್ ಬಂದಾರ, ಎಷ್ಟು ಕ್ಲೋಸ್ ಆಗಿ ಮಾತಾಡಿದ್ರ, ಎಷ್ಟು ಹಚ್ಕೊಂಡ್ ಮಾತಾಡಿದ್ರು. ಸಿಸ್ಟರ್ thanks ರೀ, ನೀವು ಬಂದಿದ್ಕ ನಮಗೂ ಖುಷಿ ಆಯ್ತಾ. ಸೀರೆ ತೊಗೊಂಡ್ ಸಪೋರ್ಟ್ ಮಾಡಿದ್ರಿ, thank you. ಇಷ್ಟು ಪ್ರೀತಿ ತೋರಿಸಿದ್ರಿ. ಜೊತೆಗೆ ಬರಾಕ್ ಫ್ರೂಟ್ಸ್ ತೊಗೊಂಬಂದಾರ ಮಕ್ಳಿಗೆ ಅಂತೇಳಿ ಅವ್ರು ಮಾಡಿದ್ದೆಲ್ಲ ಫರಾಳ್ ತೊಗೊಂಬಂದಾರ. ಅತ್ತೆ ಸಸಿ ಕುತ್ಕೊಂಡು ಟೇಸ್ಟ್ ನೋಡಿವಿ, ಎಲ್ಲ ಭಾಳ ಮಸ್ತ್ ಆಗ್ಯಾವ ನೋಡ್ರಿ. ಹೆಂಗಾಗ್ಯಾವ್ರಿ ಎಲ್ಲ?
ಚಂದ.
ಎಲ್ಲ ಚಲೋ ಆಗ್ಯಾವ ನೋಡ್ರಿ.
ಎಲ್ಲ ಚಂದ ಮಾಡ್ಯಾರ.
ಕುತ್ಕೊಂಡು ನಾವು
ಮತ್ ಮನ್ಯಾಗ ಮನ್ಯಾಗ ಮತ್ ಮಾಡಾರ ಒಬ್ರೇ ಚಂದ ಮಾಡ್ಯಾರ.
ಎಲ್ಲಾ ವೆರೈಟಿ ಕ್ವಾಲಿಟಿ ಮಾಡ್ಯಾರ ನೋಡ್ರಿ, ಚಂದ ಮಾಡ್ಯಾರ. ಚಕ್ಲಿ ತಂದಾರ, ಚೂಡ ತಂದಾರ, ಬೇಸನ್ ಲಾಡು, ರವಾ ಲಾಡು ಎಲ್ಲಾನು ಸೂಪರ್ ಆಗ್ಯಾವ. ನಮ್ಮ ಮನೆಯಿಂದ ನಾವು ಟೇಸ್ಟ್ ನೋಡಿಲ್ಲ, ಆಲ್ರೆಡಿ ನಾವು ಅವ್ರದ್ದು ಟೇಸ್ಟ್ ನೋಡಿದೀವಿ.
ನೀನ ನೋಡಿಲ್ಲ.
Thank you sister, ಎಲ್ಲ ಚಲೋ ಆಗ್ಯಾವ ನೋಡ್ರಿ. ಪ್ರೀತಿ ವಿಶ್ವಾಸ ಸದಾ ಹಿಂಗೆ ಇರ್ಲಿ, ಇಷ್ಟ ಬೇಡ್ಕೊಳೋದು ನೋಡ್ರಿ, ಮತ್ತೆ ಹೆಚ್ಚಿಂದ ಏನಿಲ್ಲ.
ಹ್ಮ್
ಅವ್ರು ಕೊಟ್ಟಿದ್ ತಿಂಡಿ ಸದ್ಯಕ್ಕೆ ನಮಗೂ ಖುಷಿ ಆಯ್ತು ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಚಂದ ಚಂದ ಮಾಡ್ಯಾರ ಪಾಪ.
ಯಾಕ್ರಿ? ಹಾ, ಮತ್ತ್ ಫ್ರೂಟ್ಸ್ ತಂದಿದ್ರು, ಅದನ್ನ ಕಟ್ ಮಾಡಿಲ್ಲ, ಕುತ್ಕೊಂಡ್ ಮಕ್ಕಳು ನಾವು ಹಸಿರು ಕೂಡ ತಿಂದ್ವಿ. Thank you sister, video ನೋಡಕತ್ತಿದ್ರ ಮತ್ತೊಂದ್ಸರಿ thanks. Friends ನೋಡ್ರಿ, ಸದ್ಯಕ್ಕ ನಮ್ಮ ಅತ್ತಿ, ನಾವು, ನಾದ್ನಿ, ನನ್ನ ಸೊಸಿ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಟೈಮ್ ಎಷ್ಟಿಗೆ ನಮ್ಮ ಟೈಮ್ ತೋರ್ಸು.
ಹ್ಮ್.
ಫ್ರೆಂಡ್ಸ್ ಟೈಮ್ ಹನ್ನೊಂದುವರೆ ಐತಿ. ನಾನು ಜಂಪರ್ ಹೊಲ್ಯಾಕತ್ತೀನಿ ನೋಡ್ರಿ. ಬೆಳಗ್ಗೆ ಲಗೂಟು ಹೊಲಿಬೇಕಂತಂದೆ, ಕೆಲಸದೆಲ್ಲ ಹೆಂಗಿತ್ತು ನೋಡಿರಿ ನೀವೇ ಬ್ಲಾಗ್ದೊಳಗೆ, ಏನು ಹೇಳೋದು ಬೇಕಾಗಿಲ್ಲ. ಸೊ ಹಾಗಾಗಿ ಈಗ ಕಟ್ ಮಾಡ್ಕೊಂಡು ಹತ್ತು ಮಣಿ ಕಟ್ ಮಾಡೀನಿ ರೀ. ಆತ್ರಿ, ಇನ್ನೊಂದು ಅರ್ಧ ತಾಸೇ ಫಿನಿಶ್ ಆಗುತ್ತಾ. ಯಜಮಾನ್ರು ಇನ್ನೂ ಬಂದಿಲ್ಲ. ನಾವು ಅದು ಇದು ತಿಂದ್ವಿ, ಸಿಸ್ಟರ್ ಫ್ರೂಟ್ಸ್ ಅದು ತಂದಿದ್ರು, ಪರ ಇಟ್ಟು ತಿಂದೆವು. ಹೊಟ್ಟೆ ಅರ್ಧಂಬರ್ಧ ತುಂಬಿದಂಗೆ ಆಗೈತ್ರಿ ಫ್ರೆಂಡ್ಸ. ಮತ್ತು ಯಜಮಾನ್ರು ಒಬ್ಬರಿಗೋಸ್ಕರ ನಾ ಅನ್ನ ಮತ್ತು ಸಾರು ಮಾಡೀನಿ ರೀ, ಶೇಂಗಾ ಸಾರು ಮಾಡೀನಿ. ಬೇರೆ ಪ್ಲ್ಯಾನಿಂಗ್ ಇತ್ತು ಇವತ್ತು, ಅದೆಲ್ಲ ಪ್ಲ್ಯಾನಿಂಗ ಕ್ಯಾನ್ಸಲ್ ಆಯಿತು. ಇದು ಭಾಳ ವರ್ಷದ ಹಳೆ ಮಷಿನ್ ರೀ, ಆದ್ರೆ ಒಳ್ಳೆ ಕಂಪ್ನಿ ಮಷಿನ. ಬಟ್ ಇದಕ್ಕೆ ಸರ್ವಿಸ್ ಯಾವಾಗಾರ ಸ್ವಲ್ಪ ಮಾಡಿಸ್ಬೇಕಾಗಿತ್ತು. ಸರ್ವಿಸ್ ಅನ್ನೋದಕ್ಕಿಂತ ಎಣ್ಣೆ ತಂದು ಬಿಡ್ಬೇಕ್ರಿ. ಕೊಬ್ಬರಿ ಎಣ್ಣೆ ನಿನ್ನೆ ಹಾಕ್ಯಾಳ ಸ್ನೇಹ, ಸ್ವಲ್ಪ ಲೂಸ್ ಬರತೈತಿ. ಒಮ್ಮೊಮ್ಮೆ ದಾರ ಕಟ್ ಆಗುತ್ತೆ, ಆಮೇಲೆ ಚಂದ ಬಂದ್ರೆ ಬಂದೇ ಬಿಡುತ್ತೆ. ಒಮ್ಮೆ ದಾರ ಕಟ್ ಆಗಕ್ಕೆ ನಿಂತಂದ್ರೆ ಒಟ್ಟ ಮಾತು ಕೇಳಲ್ಲ. ಈಗ ನಂದು ಸೀರೆನ್ ಜಂಪರ್ ನಾನೇ ಹೊಲ್ಕೊಳಕತ್ತೀನಿ ನೋಡ್ರಿ. ಈಗ ಇದೆಲ್ಲ ಫಿನಿಶ್ ಮಾಡ್ತೀನಿ. ಮೋಸ್ಟ್ಲಿ ಕಾಜು ಗುಂಡಿ ನಾಳೆ ಮಾ ಆದರೆ ಇವತ್ತು ಮಾಡ್ತೀನಿ, ಆಲಿಲ್ಲ ಅಂದ್ರೆ ನಾಳೆ ಮಾಡ್ತೀನಿ. ಅಸ್ತ್ರ ಮೊನ್ನೆ ತಂದಿದ್ದೆ ನೋಡಿ ನೋಡ್ರಿ. ಈ ಥರ ಮೊದಲ ಅಸ್ತ್ರ ಅರ್ಬಿ ಕಟ್ ಮಾಡ್ತೀನಿ. ಅದು ಡೈರೆಕ್ಟ್ ಏನು ನಮ್ಮದು ಬ್ಲೌಸಿನ ಜಂಪರ್ ಇರ್ತಲ್ಲ, ಸೊ ಅದಕ್ಕೆ ಈ ಥರ ಹಚ್ತೀನಿ. ಇದು ಆ ಥರ, ಇದು ಬ್ಲೌಸಿನ ಜಂಪರ.
ಇದನ್ನೀಗ ಕಟ್ ಮಾಡ್ತೀನಿ ರೀ. ಕತ್ತಿನ ಸುದ್ದಿ ಇಲ್ರಿ ಇರೋದ್ರಾಗ ಈಗ ಮಾಡೋದು. ಸೊ ಇದಕ್ಕೆ ಮ್ಯಾಚಿಂಗ್ ಯಾವಾಗ ತಂದಿದ್ನೇ ಗೊತ್ತಿಲ್ಲ, ನಶೀಬ್ ಅದೊಂದು. ಇಲ್ಲಿಗೆ ಲೇಟ್ ಆಗಿಬಿಡ್ತೈತಿ, ಇವತ್ತೇನು ಹೊಲೆದು ಹಾಕಿದ್ದಿಲ್ಲ, ನಾಳೆ ಮತ್ತೆ ಹಾಕಿದ್ದೇ ಇಲ್ರಿ. ಸೀರೆ ತೊಗೊಂಡು ಮತ್ತೆ ಟೈಮಿಗೆ ಉಟ್ಕೊಳಕ್ಕೆ ಹಾಕಿದ್ದಿಲ್ಲ. ಸೊ ಇದಕ್ಕೆ ಮ್ಯಾಚಿಂಗ್ ಆಗೋದು ದಾರ ಯಾವಾಗ ಎದಕ್ಕೆ ತಂದಿದ್ನೇನೋ ಇತ್ತು. ಸೊ ಹಾಗಾಗಿ ಪಟ ಪಟ ಮಾಡಿದ್ ನೋಡ್ರಿ. ಅಡುಗೆನ ಐತಿ, ರೊಟ್ಟಿನೂ ಅದಾವ. ಕಟ್ ಮಾಡ್ತೀನಿ ರೀ. ಇದೆಲ್ಲ ಆಲಿ ಫ್ರೆಂಡ್ಸ, ಸಾಧ್ಯ ಅದ ಆಮೇಲೆ ಆಗ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಬ್ಲೌಸ್ ರೆಡಿ ಆಯಿತು. ಈ ಬ್ಲೌಸನ್ನು ನಾನು ಹೊರಗಡೆ ಹೊಲೆ ಕೊಟ್ಟಿದ್ರಂದ್ರೆ ಕಮ್ಮಿ ಅಂದರು ಎರಡೂವರೆ ನೂರು ರೂಪಾಯಿನಾದರೂ ತೊಗೊತಿದ್ರು ಅಸ್ತ್ರದ ಬ್ಲೌಸ್. ಜಾಸ್ತಿ ಏನೋ ಇದ್ರೊಳಗೆ ಡಿಸೈನ್ ಅದು ಏನು ಇಟ್ಟ ಇಟ್ಟಿಲ್ಲ ರೀ, ಹೀಗೆ ಸಿಂಪಲ್ಲಾಗಿಯೇ ಹೊಲ್ಕೊಂಡಿದ್ದೀನಿ. ಈ ಥರ ರೌಂಡ್ ಕೊಳ್ಳಿಟ್ಟು. ಸೊ ವೇರ್ ಮಾಡಿದಾಗ ಹೆಂಗೆ ಕಾಣುತ್ತಂತೇಳಿ ವಿಡಿಯೋದಾಗ ತೋರಿಸ್ತೀನಿ. ನಾನಿವತ್ತು ಹಣನ ಉಳಿಸಿದ್ದೀನಿ, ಅದೇ ಒಂದು ದೊಡ್ಡ ಖುಷಿ. ಮೇನಾಗಿ ನಾವು ಹೊಲ್ಕೊಂಡಿರೋ ಬ್ಲೌಸನ್ನು ನಾವು ವೇರ್ ಮಾಡೋದಕ್ಕೆ ಇನ್ನೂ ಡಬಲ್ ಖುಷಿ ಅಂತ ಅನಿಸ್ತೈತಿ. ಫುಲ್ ಫಿನಿಶ್ ಮಾಡಿ ನೋಡಿರಿ, ಜಂಪರ ಫುಲ್ ಫಿನಿಶ್ ಮಾಡೀನಿ. ಸೊ ರೆಡಿ ಆಯಿತು ಜಂಪರ್ ಅಂತೂ. ಸಿಕ್ಕಾಪಟ್ಟೆ ಕಾಲು ಹರಿಯಕತ್ತಾವು, ಮಷಿನ್ ಭಾಳ ವಜ್ಜು ಬರ್ತದೆ ರೀ ನಂದು. ಸೊ ನೋಡಿರಿ, ಈ ಬ್ಲೌಸ್ ತೊಗೊಂಡಿದ್ದೆ ನಾನು ಅಳತೆಗೆ, ರೆಡಿ ಆಗೈತಿ. ವೇರ್ ಮಾಡ್ದಾಗ ತೋರಿಸ್ತೀನಿ ನಿಮ್ಗೆ. ಎಲ್ಲ ಪರ್ಫೆಕ್ಟ್ ಐತು. ಇನ್ನೆಲ್ಲ ವೇಸ್ಟ್ ಅದ ತೆಗಿಬೇಕಾ. ಟೈಮ್ ನೋಡಿರಿ, ಒಂದು ಗಂಟೆ ಒಂದು ಗಂಟೆ ಐದು ನಿಮಿಷ ಆಗೋಯ್ತು. ಯಜಮಾನ್ರು ಆಲ್ರೆಡಿ ಬಂದು ಊಟ ಮಾಡಿ ಮುಕ್ಕೊಂಡಾರ. ನಾಳೆ ಮತ್ತೆ ಬೇರೆ ಕೆಲಸ ಬರ್ತಾವ್ರಿ, ಹಾಗಾಗಿ ಮತ್ತು ಹಿಂಗೆ ಬಿಟ್ಕೊಂತ ಹೋದ್ರೆ ದಿನ ದಿನ ಲೇಟ್ ಆಕ್ಕೋತ ಹೋಗುತ್ತೆ. ಕೆಲಸನ ಮಾಡಿದೆ ನೋಡಿರಿ ಫ್ರೆಂಡ್ಸ್. ಇದು ಬ್ಲೌಸ್ ನೋಡ್ರಿ ಎಷ್ಟಕ್ಕೊಂದು ಉಳ್ದದಿನ್ನ ಅರಿವಿ. ಇವೆಲ್ಲ ವೇಸ್ಟೇಜು, ಇವನ್ನೆಲ್ಲ ಸೈಡಿಗೆ ಇಲ್ಲೇ ಇಡ್ತೀನಿ. ಬೆಳಗ್ಗೆನೇ ಮಾಡ್ತೀನಿ ರೀ, ಎಲ್ಲ ಟೈಮಿಲ್ಲ ನಿಜ ನನಗೆ. ಮುಂಜಾನೆ ಎಲ್ಲ ಮಾಡ್ತೀನಿ ಉಳ್ದದ್ದು ಸದ್ಯಕ್ಕೆ. ಓಕೆ, ನೋಡಿದ್ರಲ್ಲ ಈ ಬ್ಲಾಗ ನಿಮ್ಗೆ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ. Blouse is ready. ಮಸ್ತ್ ಖುಷಿ ಆಗತೈತಿ. ಎಷ್ಟು ದಿನ ಆಗೈತಿ ಈಗ ನಾ ಬ್ಲೌಸ ಹೊಲ್ದೆ, ಒಂದು ಐ ಆರು ಏಳು ತಿಂಗಳರೇ ಮ್ಯಾಗ ಹಾಕಿ ಬಂತು. ಮಷಿನ್ ಮ್ಯಾಗ ಕುಂತೇ ಇಲ್ಲ. ಮುಖ ನೋಡ್ರಿ ಹೆಂಗಾಗೈತಿ, ನನಗಂತೂ ಸುಸ್ತು ಮುಖದ ಮ್ಯಾಗ ಎದ್ದು ಕಾಣತೈತಿ. ಪಿಂಪಲ್ಸಿಂದ ಮಾರ್ಕ್ ಅದಾವಲ್ಲ, ಒಂದು ಸ್ವಲ್ಪ ದಿನ ಇದು ಕೊಬ್ಬರಿ ಎಣ್ಣೆದೆಲ್ಲ ಮಾಲಿಶ್ ಮಾಡಿ ಹಚ್ಕೊಂಡೆ ಅಂದ್ರೆ ಹೋಗ್ತದೆ. ಬಟ್ ನಾನೇ ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಸೊ ಬ್ಲಾಗನ್ನು ಎಂಡ್ ಮಾಡ್ತೀನಿ, ಸುಸ್ತಾಗೈತಿ ಇವತ್ತು. ಈಗ ಮಲಗ್ತೀನಿ. ಊಟ ಗೀಟ ಏನು ಸದ್ಯಕ್ಕೆ ಹೋಗಂಗಿಲ್ಲ, ಪರ ಪ ಫರಾಳ ಅದು ಇದು ತಿಂದೀವಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಜೀವನದೊಳಗೆ ಹೆಣ್ಮಕ್ಳು ನಾವು ಗಳಿಕೆ ಮಾಡೋಕ್ಕಾಗದೇ ಇದ್ರೂ ಕೂಡ ಉಳಿಕೆ ಏನಾದರೂ ಕೂಡ ಮಾಡಲೇಬೇಕಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಸದ್ಯ ಅದರ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ. ಬಾಯ್.
ಫ್ರೆಂಡ್ಸ, ಮಮ್ಮಿ ವಿಡಿಯೋ ಕಳಿಸಿದ್ರಿ, ಹೆಂಗೆ ಇದ್ರೊಳಗೆ ಆ್ಯಡ್ ಮಾಡೀನಿ. ನಮ್ಮ ಮನೆ ಎದುರುಗಡೆ ಏನು ಮನೆ ಐತೆ ನೋಡ್ರಿ, ಆ ಮನೆ ಓಪ್ನಿಂಗ್ ಐತೆ ನೋಡ್ರಿ, ಗೃಹ ಪ್ರವೇಶ ಅಂತ ನಾನೇ ಹೇಳ್ಬೋದು. ಸೊ ಹಾಗಾಗಿ ನಮ್ಮ ಮನೆ ಎದುರುಗಡೆ ನಮಗೂ ಭಾಳ ಖುಷಿ ಆಗ್ತ್ರಿ. ಅವ್ರು ಯಾವಾಗ ಬರ್ತಾರ ಏನಾರ ಅಂತ ಅನಿಸ್ತಿತ್ತು. ಬಂದಿದ್ದು ನಮಗೂ ಖುಷಿ ಆಯ್ತು ನೋಡ್ರಿ.
ಎಲ್ಲಾರನ್ನ ಫ್ಯಾಮಿಲಿ ಹಾಕೊಂಡ್ಬಿಡ್ತಾಳ ಬರೀ ಮನಿ ಹಚ್ಕೋತಾಳ, ಏನ್ ಮಾಡ್ತಾಳ ತಗೊಂಡು.
ಏನ್ ಇರ್ತೈತಿ ಟಿವಿ ಒಂದ್ ಎರಡು ಮಾತಲ್ಲ.
ಅಯ್ಯೋ, ನಾಳೆ ನಾಳೆ ಅಯ್ಯೋ ಚಂಜಿಕ ಬಿಡ್ತಾಳ ಎಲ್ಲಾ ಫೋನ್ಗೆ.
ಮೂವತ್ತು ವರ್ಷ ಆತಾವಿ ನಾ ಏರಿಯಾದಾಗ ಬಂದು. ಕಲ್ಲಮ್ಮ ಬೋ ಈ ಶೆಟ್ರು. ಏ ಹೋಗ್ಲಿ, ಮನ್ಯಾಗ ಹೋಗು. ಐ ನೀನ ಹೋಬಾ.
ಬಾ ಬಾ ಬಾ.
ಆಕಳ ಮುಂದೆ ಅಂಜಿಕ್ ಬರ್ತಂತ ಹೋಗ ನೀವಟ್ಟವಲ್ಲಪ್ಪ ಇವ.
ಬಾ ಏನೇನು ಬಾ ಆಕಳ ನೀನೇ ನೀನೇ ಕಬಡ್ಡಿ ಕೊಂಡು.
ಏ ಬಾರೇ ಸೂರ್ ಚಂದ್ರ. ಏ ಏನ್ ಸಿಸ್ಟಮ್ ನಿಂತಾಳವ ಗೋಪ್ತಾಯಿ,
ಲಕ್ಷ್ಮಿ ಹಾಂ.
ಯಾಕಡೆ ಮಿಸುಗ್ಲಾರ್ದಂಗ ನಿಂತಾಳ ನೋಡು.
ಎಲ್ಲಿ ಅಲ್ಲೇ ಆಗ್ಬೇಕಿತ್ತು ಮನ್ಯಾಗ. ಹಾಂ. ಸಮಾಧಾನ ಪಡಿಸೇನಿ.
ಎಷ್ಟ್ ಬಿಡ್ರಿ ಎಲ್ಲಾರ್ಗೆ.
ಅಲ್ಲ ಬೆದರ್ತೈತಿ ಬೆದರ್ತೈತಿ ಅಂದ ಯಾವನು ಮಾಡ್ಲಿಲ್ಲ ನೋಡಕ್ಕಿ.
ನೀ ಬಾ ಈ ಕಡೆ ಮುಂದೆ.
ಅಗೂರ್ಕ ಹಂಗೆ ಕಳಸ್ತಿಂದ ಆಕಳ ತಗೊಂಡ್ ಮುಂದಕ್ಕೆ ಬರ್ರಿ ಹಂಗ.
ಬಾ ಸಿದ್ದಪ್ಪ, ದಿಕ್ಕಂಬರ ಬಾ. ಯಾಕ ಸರಿ ಬಾ ನೀ ಬಾ.
ಓ ಏ ನಿಧಾನ ಹೋತಾಳ, ಹೋಗಾಗ ಬೆದರುತ್ತಂದ್ರು. ಆದರೂ ಗೋಪ್ತಾಯಿ ಕಾ ಇದನ್ನ ಮಾಡಿದ್ಲು, ಗೋಮಂತ್ರ ಓದ್ಲು.
ತಡಿ ತಡಿ ತಡಿ.
ಸಾವ್ಕಾಸು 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 ಇಳಿಸ್ರಿ.
ಅಟಪ್ ಆಗಲ್ಲ.
ಇವು
ಹಾಂ, ಅಟಪ್ ಆಗೋದಲ್ಲ ಅಂತ ಹೇಳಕತ್ತೀನಿ. ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಗೆದ್ರಿ.
ಹಾಂ.
ಹ್ಞೂ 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 ಆ ಕಡೆ ಸೈಡಿಗೆ ಇಟ್ಬಿಡ್ರಿ. ಅವಿ ತಳಗ ಮೊದಲ ಹೊಸ್ಲಿಗೆ ಬೆಳಗಿ ಮ್ಯಾಗ ಬೆಳಗ್ಬೇಕು. ಈ ಕಡೆ ಸೂರ್ಯಚಂದ್ರನ ಕಡೆ ಈ ಕಡೆ ಬೆಳಗವಿ. ಹ್ಞೂ ಬೆಳಗಂಗ. ಹಾಂ ಕುಂಕುಮ ಸಿಡ್ಸು, ಕುಂಕುಮ ಸಿಡ್ಸು, ಹಿಂಗೆ ಭಂಡಾರ ಸಿಡ್ಸು ಮ್ಯಾಕ. ಯಾವಾಗ ಎಲ್ಲಿ ಬೆಳಗಿದ್ರು ಹಂಗೆ ಸಿಡಿಸ್ಬೇಕು. ಹ್ಞೂ
ಈ ಮನೆ ನನ್ನ ಹೆಸರು ಹೇಳ್ತಾನಂತ.
ಯಾಕ ಏನು ಯಾಕ?
ಯಾಕೆ?
ನಾನೇನಿಲ್ಲ ಇಪ್ಪತ್ತು ವರ್ಷ ಮನೆ ಕದಾಕಿ ಗೊತ್ತ ನಿಂದು ನನ್ನ ಹೆಸರು ಹಚ್ತಾನೆ ಚಂದ್ರೆ. ಆ.
ಇಬ್ರು ಪಾಲ್ ಇರುತ್ತೆ ಹಿಂಗೆ.
ಅಲ್ಲಿ ಮತ್ತೆ ಆ ಕಡೆ ಬಾಕ್ಲ ಬಿಟ್ಟಿಲ್ಲ, ನಾ ಹೆಂಗೆ ಹೋಗ್ಬೇಕು, ಹೆಂಗೆ ಬರ್ಬೇಕು?
ಅವ್ ನಿನಗೆ ಕಟ್ಟಿಸ್ಕೊಡ್ತೀನಿ ಆಚೆ ಕಡೆ.
ಬೇ ಅಕ್ಕ, ನಿನ್ ನಿಂದ ಎಕ್ಕಡೆ ಹೇಳ ಶಾಂತ ಅಕ್ಕ.
ಅವ ಯಾಕಡೆ ಕೊಡ್ತಾನ ನಾನು ಯವ್ವ.
ಈಗ ನಾನು ನೀನು ಹಂಚ್ಕೋಬೇಕು.
ಏ ನೀವು ಅರೆ ವಯಸ್ಸಿನಾಗ ಅಮ್ಮ, ನೀ ಹಂಗಾಯ್ಸ್ ಬಾ.
ಆ ಹ್ಞೂ
ಆಕಿ ಮುದುಕದಾಳ, ಹಿಂಗ ಹತ್ತಿ ಸಾವಕಾಶ ಬರ್ತಾಳ, ಹಿಂಗ್ ಬರ್ತಾಳ.
ನೋಡಿ ಏನು ಮಾಡ್ತಿ. ನಿಮ್ಮ ಮೌನ ಮೊದ್ಲ ಮಾಡ್ಬೇಕು ಅದನ್ನ ಬಾಕ್ಲಿಗೆ ಹಚ್ಚೋದು. ಜೋಗಮ್ಮ ನೀನು ಬಾಕ್ಲಿ ತೊಳಿಬೇಕಿಲ್ಲ ಬರೋನಾರ.
ಎಲ್ಲ ಔಷಧ.
ಫ್ರೆಂಡ್ಸ, ಮೊನ್ನೆ ಹಾಗೆ ಅವರು ಹುಬ್ಬಳ್ಳಿಗೆ ಹೋಗಿದ್ದರು ರೀ, ಸ್ವಲ್ಪ ಕೆಲಸದ ನಿಮಿತ್ತವಾಗಿ. ಅಕ್ಕ, ಮಾಮ, ಮಮ್ಮಿ ಇವರು ಮೂರು ಜನ ಹೋಗಿದ್ದರು. ಹಾಗೇ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢ ಮಠ ಅದ ನೋಡ್ರಿ, ಅಲ್ಲಿ ಹೋಗಿ ದರ್ಶನ ತೊಗೊಂಡು ಅಲ್ಲೇ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಅಲ್ಲೇ ಒಂದಿನ ನೈಟ ವಸ್ತಿ ಮಾಡ್ತಾರೆ ನೋಡ್ರಿ ದೇವಸ್ಥಾನದೊಳಗೆ. ಮಮ್ಮಿ ವಿಡಿಯೋ ಮಾಡಿದಾರೆ. ಎಲ್ಲ ಭಕ್ತಾದಿಗಳು ನೋಡ್ರಿ ಇಲ್ಲೇ ಒಂದು ವಸ್ತಿ ಮಾಡಿದಾರೆ. ನಮಗೂ ಹೋಗ್ಬೇಕ್ರಿ ಫ್ರೆಂಡ್ಸ, ಎಲ್ಲ ಕಡೆ ಹೋಗ್ಬೇಕನ್ನೋದು ಐತಿ, ಬಟ್ ನೋಡೋಣಂತ. ಒಂದು ಸರಿ ಹೋಗಿದ್ವಿ ನಾವು, ಭಾಳ ವರ್ಷದಿಂದ ಹೋಗಿದ್ವಿ. ನಮ್ಮ ಸ್ನೇಹ ಒಂದು ಏಳು ವರ್ಷನಕ್ಕೆ ಇದ್ಲ ನೋಡ್ರಿ, ನಾವು ಅವಾಗ ಹೋದವರು. ನಾವು ಹತ್ತು ವರ್ಷ ಈಗ ಮ್ಯಾಗ ಆಗೋಯ್ತು. ಸೊ ಮತ್ತೆ ದೇವರು ಯಾವಾಗ ನಮ್ಗೆ ಆ ಒಂದು ದರ್ಶನ ಸೌಭಾಗ್ಯ ಕೊಡ್ತಾನೆ ಆವಾಗ ಹೋದ್ರಾಯ್ತು ಫ್ರೆಂಡ್ಸ. ಮೇನಾಗಿ ನನಗೂ ಇವಾಗ ಧರ್ಮ ಇದು ಸಾರಿ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕಾಗೈತ್ರಿ ಮಂತ್ರಾಲಯಕ್ಕೆ. ಸೊ ಎಲ್ಲದಕ್ಕೂ ದೇವ್ರದ್ದು ಒಂದು ಆಶೀರ್ವಾದ ಬೇಕಾ, ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗಬೇಕಲ್ಲ. ಹಾಗಾಗಿ ದೇವರು ನಮ್ಗೆ ಆದಷ್ಟು ಅವ್ರ ಒಂದು ದರ್ಶನ ಬಗ್ಗೆ ಕೊಡಲಿ, ನಾವು ಕೂಡ ಆದಷ್ಟು ಲಗೂಟ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಯವರ ಒಂದು ದರ್ಶನ ಮಾಡ್ಕೊಳೋಂಥ ಭಾಗ್ಯ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಸೊ ಇದು ಇಷ್ಟಿತ್ತು ನೋಡಿರಿ ವಿಡಿಯೋ.
ಬೆಳಗಾವ್ ಬೆಳಗಾವ್ಕ ಬಂದೀವಿ, ಬೆಳಗಾವ್ಕ ಕಾಣಿಸುತ್ತಾ? ಹ್ಞೂ ಯವ್ವ ಗನ ಗಾದ್ಲ ಯವ್ವ.
ಮಮ್ಮಿಗೆ ಕನ್ಫ್ಯೂಸ್ ಆಗಿಬಿಟ್ಟೈತ್ರಿ ಫೋನ್ದಾಗ ಬೆಳಗಾವ್ ಅಂತ ಅನ್ನತ್ತಾರ. ಆ್ಯಕ್ಚುಲಿ ಇದು ಹುಬ್ಬಳ್ಳಿ ನೋಡ್ರಿ, ಇದು ಯಾವುದೋ ಒಂದು ಸರ್ಕಲ್ ಅಂತಾರೆ ನೋಡ್ರಿ ಫ್ರೆಂಡ್ಸ್. ಅಲ್ಲೆಲ್ಲ ಅರಬಿ ಮತ್ತು ಎಲ್ಲ ರೀತಿಯಿಂದನೂ ಕೂಡ ಸಣ್ಣ ಮಕ್ಳ ಅರಬಿ ಸ್ವಸ್ಥ ಸಿಗ್ತಾವೆ ನೋಡ್ರಿ. ಅದಕ್ಕೆ ಏನೋ ಅಂತಾರೆ ನೋಡ್ರಿ, ಪಟಕನ ಬರಲ್ದು. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲೆಲ್ಲ ಭಾಳ ಕಡಿಮೆ ರೇಟ್ನಾಗ ಸಿಗ್ತಾವಂತ ನೋಡ್ರಿ. ಯಾವುದೋ ಬೈಲ ಅಂತಾರೆ ನನಗದು, ಬೈಲ್ ಅನ್ನೋದು ಅಷ್ಟೇ ಗೊತ್ತೈತಿ.
ಸ್ಟಾರ್ಟಿಂಗು ಎಂಡು ಇನ್ನೊಂದು ಪದ ಪತ್ತಂತ ಬರಲಾಗೈತೆ ಎಡಿಟಿಂಗ್ ಮಾಡೋತ್ನಾಗ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ ನನಗೂ ಕೂಡ. ಅಲ್ಲೆಲ್ಲ ಡ್ರೆಸ್ ಮೆಟೀರಿಯಲ್, ಡ್ರೆಸ್ಗಳು, ಸೀರೆಗಳು, ಹುಡುಗರ ಬಟ್ಟೆಗಳು ಎಲ್ಲ ತುಂಬ ಅಂದ್ರೆ ತುಂಬ ಕಡಿಮೆ ರೇಟ್ನಾಗ ಸಿಗುತ್ತಂತ ಹೇಳ್ತಾರೆ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಪ್ಲೀಸ್. ನಮಗೂ ಸಪೋರ್ಟ್ ಮಾಡಿರಿ. ಉದಲೆಲ್ಲ ಮಮ್ಮಿ ಸ್ವಲ್ಪ ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಡು ಬರ್ತಾರೆ, ನನಗೂ ಶೇರ್ ಮಾಡ್ತಾರೆ. ಹಾಗಾಗಿ ನನಗೆ ಸ್ವಲ್ಪ ಹಾಕೋದು ಲೇಟ್ ಆದ್ರೂ ಮಮ್ಮಿ ಕೇಳ್ತಾನೆ ಇರ್ತಾರೆ, ಯಾಕೆ ಹಾಕಿಲ್ಲ, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಒಂದೊಂದು ಸರಿ ಎಡಿಟ್ ಮಾಡಿ ಹಾಕೋದು ಆಗೋದನ್ನೇ ಇಲ್ಲರಿ. ನನಗೂ ಈಗ ಸ್ವಲ್ಪ ಒಂದೇ ಕಡೆ ಜಾಸ್ತಿ ಗಮನ ಕೊಡೋಕೆ ಆಗವಲ್ತು. ಎಲ್ಲನೂ ಮಾಡ್ಕೋಬೇಕು, ನೋಡ್ಕೋಬೇಕು. ಮಾಡಿ ಮಾಡಿ ಎಲ್ಲ ಮಾಡಿ ಒಂದಿನ ಸುಸ್ತಾಗಿ ಕುಂತು ಬಿಡಂಗೆ ಆದಂಗೆ ಅನ್ಸ್ಬಿಡ್ತದೆ ನೋಡಿರಿ. ಹಾಗಾಗಿ ಎಡಿಟ್ ಮಾಡೋಕ್ಕೂ ಕೂಡ ಆಗಿರಲಿಲ್ಲ ನನಗೆ. ಮೊದಲಿನ ಥರ ಎರಡೆರಡು ವೀಡಿಯೋ ನೀಟಾಗಿ ಒಂದೇ ಟೈಮಿಗೆ ಹಾಕ್ತಿದ್ದೆ. ಸೊ ಇಲ್ಲೆಲ್ಲ ಫ್ಯಾಮಿಲಿ ಜನ ಇರ್ತೀವಿ, ಮತ್ತು ಟೈಮ್ ಇರ್ ಟೈಮು ಸೀರೆ ಕಡೆನೂ ಸದ್ಯಕ್ಕೆ ಸ್ವಲ್ಪ ಆ ಕಡೆನೂ ಯಾವುದೋ ಒಂದು ಆದಾಯ, ಇದು ಕೂಡ ಆದಾಯ, ಅದು ಕೂಡ ಆದಾಯ. ಯಾವುದಾದ್ರೂ ಮಾಡಿದ್ರೆ ಎಲ್ಲನೂ ಒಬ್ಬೊಬ್ರು ಮಾಡೋಕೆ ಕಷ್ಟ ಆಗುತ್ತೆ, ಮಾಡ್ಬೋದು, ಬಟ್ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಮ್ಮಿಯರು ಎಷ್ಟು ಹುರುಪು ಅಂತ ಹೇಳ್ತಿರ್ತೀರಿ ನೀವು, ಖುಷಿ ಆಗತ್ತೆ ನಮಗೂ.
ಎಷ್ಟು ಫುಟ್ ಉದ್ದ ಐತ್ರಿ ಇದು?
ಹಿಂಗೆ ಐದು ಫುಟ್ ಬರ್ತೀರಿ, ಹಿಂಗೆ ಐದು ಫುಟ್ ಬರ್ತದೆ.
ಇದು ಚಕ್ ಚೌಕ್ ಹಿಂಗೋ ಇದು, ಹಿಂಗೋ ಇದು, ಹಿಂಗೆ ಆರು ಹಿಂಗೆ ಐದು.
ಹ್ಞೂ, ಇಲ್ಲ ಹಿಂಗೆ ಆರು ಬರ್ತೀರಿ, ಹಿಂಗೆ ಹಿಂಗೆ ಐದು ಬರುತ್ತೆ.
ಹ್ಞೂ ಹ್ಞೂ ಅವು ಮೂರು ಏನೈತಿ ಕಾನೇರಿ, ಅವು ಕಾನೇರಿ.
ಹಾಂ, ಮೂರು ಗಾದಿ. ಹ್ಞೂ, ಇದು ಇಪ್ಪತ್ತ್ಮೂರು ಸಾವಿರ ಐದುನೂರು.
ಹ್ಞೂ ಇದು ಎಷ್ಟಂದ್ರಿ? ಇದ್ರ ಗೂಡು ಗಾದಿ ರೀ?
ಗಾದಿ ಬಿಟ್ಟು ಗಾದಿ ನಿಮ್ಗೆ ತೊಗೊಳಂಗ ಗಾದಿ ರೀ ಮೂರು ಸಾವಿರ ಬೆಳ್ಕೊಂಡು ಚಲೋ ಅದಾವ ಗಾದಿ ನಮ್ಮ ಕಡೆ.
ಹ್ಞೂ ಇದು ಇದು ಎಷ್ಟ್ರದ್ದು ಐತೆ ಅಂದ್ರಿ ಈಗ?
ಇದು ಮತ್ತೆ ಜಾಸ್ತಿ ಐತ್ರಿ. ಇದು ಏಳು ಸಾವಿರ ಮಟ ಬರ್ತದೆ.
ಗಾದಿ ಏಳು ಸಾವಿರ ಬೀಳುತ್ತೆ ರೀ. ಏನೇನು ಆಗುಲ್ಲನ್ರಿ ಇವು?
ಏನಾಗಲ್ಲ.
ಹ್ಞೂ ನಾವು ಬಳಸ್ದಂಗೆ ಬೀಳ್ತಾವೆ ರೀ ಇವು.
ಹ್ಞೂ
ಸಾವ್ಕಾಸ್ ರೀ. ಇವೆಲ್ಲ ಗಾದಿ ಚಲೋ ಅನ್ರಿ ಈಗ ಇವು?
ಹ್ಞೂ ರೀ, ಇದು ಆರು ಸಾವಿರ ಬರ್ತದೆ, ಐದು ಸಾವಿರ ಎಂಟುನೂರ ಎಪ್ಪತ್ತು ಬರ್ತದೆ ಇದು.
ಗಾದಿ ಅಲ್ಲ, ಈ ಕಾಟ ತಕ್ಕಂಗೆ ಗಾದಿ ಇರ್ತಾವೆ, ಮತ್ತು ಅದನ್ನು ತೊಗೋಬೇಕಲ್ರಿ ನಾವು.
ಹ್ಞೂ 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 ಹ್ಞೂ
ಈ ಕಾಟ ತೊಗೊಂಡ್ರೆ ಅದ ಗಾದಿ ಅಂಥದ ಬೇಕು.
ಹ್ಞೂ ರೀ, ಒಟ್ಟು ಸೈಜ್ ಇರ್ತಾವೆ ನಿಮ್ಗೆ ರೀ.
ಈ
ಯಾವ ಬೇಕಾ ಕಲರ್ ಕಂಪ್ನಿ ಚೇಂಜ್ ಮಾಡೋದು. ನೀಲ್ ಕಮಲ್ದ ಬರ್ತೀರಿ, ರೆಸ್ಟ್ ಕಂಪ್ನಿ ಇದು ಐರೆಸ್ಟ್ ಬರುತ್ತೆ ರೀ.
ಅಲ್ರಿ, ಈ ಗಾದಿ ಬ್ಯಾಡ ಅಂದ್ರೆ ನೀವು ಮತ್ತೆ ಚೇಂಜ್ ಮಾಡಿ ಕೊಡ್ಬೋದು ನಮ್ಗೆ.
ಹ್ಞೂ, ಚೇಂಜ್ ಮಾಡ್ಕೋಬೋದು.
ಇದು ರೀ
ಮತ್ತು ಇದು ಮತ್ತೆ ಕಾಸ್ಟ್ಲಿ ಆಗತ್ತೆ ರೀ ಇದು.
ಕಾಟ ರೀ?
ಇಲ್ಲ, ಗಾದಿ
ಹಾಂ ಹಾಂ
ಹದಿಮೂರು ಸಾವಿರ ರೂಪಾಯಿ ಒಂದು ಗಾದಿಗೆ ಬರೀ.
ಗಾದಿಗೆ ಅದು ಕಾಟಕ್ಕೆ ರೀ?
ಕಾಟಕ್ಕೆ ನಲವತ್ತೊಂಬತ್ತು ಸಾವಿರ ಐತೆ ಕಾಟ.
ಹ್ಞೂ ಇದು ಇಲ್ಲೇ ಇಲ್ರಿ ನಿಮ್ಮ ತಲೆ,
ಹಾಂ, ಆಯ್ತು ಆಯ್ತು.
ಇದು ನಿಮ್ಮ ತಲೆ ಇರಲ್ರಿ.
ಹ್ಞೂ ಹ್ಞೂ
ಆಯ್ತು ರೀ. ಒಟ್ಟು ನಮಗೆ ಬೇಕಾ ಸಟ್ಟ. ಇದು ಏನು ಏಕ್ ಒಂದ ಅನ್ರಿ ಇದು?
ಹಾಂ, ಏಕ್ ಒಂದರ
ಇಲ್ಲೇ ಮಾಡಿದ್ದೈತೆ ಏನು ಇದು ತೊಗೊಳದ ರೀ?
ಇದು ತೊಗೊಂಡ್ರಿ.
ಕುಲ್ಲನ ಐತ್ರಿ?
ಹ್ಞೂ, ಸ್ಕ್ವೇರ್ ಕುಲ ಇರ್ತೀರಿ ನೀವು.
ಹ್ಞೂ ಹ್ಞೂ
ಹದಿನೇಳು ಸಾವಿರ ಏಳ್ನೂರ ಎಪ್ಪತ್ತು ಬೀಳ್ತೀರಿ.
ಏ ಅಷ್ಟು ದೊಡ್ಡದು ಬ್ಯಾಡ್ರಿ ನಮ್ಗೆ, ನಮ್ಗೇನು ಅಷ್ಟು ದೊಡ್ಡದು ಬ್ಯಾಡ್ರಿ.
ಹ್ಞೂ, ಖಾಲಿ ಸಣ್ಣ ಖಾಲಿ ಆಗ್ಯಾವ.
ಹಾಂ, ನಮ್ಗೆ ಸಣ್ಣದು ಬೇಕು ರೀ.
ಹ್ಞೂ,
ಇದು ಎಷ್ಟು ಅಂದ್ರೆ ಅಲ್ಲಿ ಕಾ ಇದು ಕಾಟದ್ದು ದೊಡ್ದಾಗತ್ತೆ ರೀ ಕಾಟ.
ಇದು ಇಪ್ಪತ್ತೈದು ಸಾವಿರ ಐನೂರು ಕಾಟ ದೊಡ್ಡ ಐತ್ರಿ.
ಇದು ಕಾಟ ದೊಡ್ಡದಾಗತ್ತೆ. ರೂಮ್ ಹತ್ತಿದವ್ರ್ಯಾ, ಕಾಟ ದೊಡ್ಡದಾಗತ್ತೆ ರೀ ಇದು.
ಹ್ಞೂ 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 ಹೌದು.
ಹ್ಞೂ.
ಮಮ್ಮಿ ನೋಡ್ರಿ, ನಮ್ಮ ಸೃಷ್ಟಿ ಮದುವೆಗೆ ಕಾಟ, ಡ್ರೆಸ್ಸಿಂಗ್ ಟೇಬಲ ಟ್ರಿದ್ರಿ ನೋಡಾಕ ಮುದ್ದೇಬಿಹಾಳ ಜೊತೆಗೆ ಅಲ್ಲಿ ನೋಡಿ ಬಂದಾರ. ಮತ್ತು ಅವಳು ತಾಳಿಕೋಟೆಗೂ ಬಂದಾಳ ನೋಡ್ರಿ, ಮಮ್ಮಿ ಒಬ್ಬಾಕಿನೇ ಬಂದಾರ. ಸೊ ಇಲ್ಲಿ ಹೋಲ್ಸೇಲ್ ಅಂಗಡಿ ಅಂತಿದೆ. ಇಲ್ಲೆಲ್ಲ ಸೋಫಾಗಳು, ಡ್ರೆಸ್ಸಿಂಗ್ ಟೇಬಲ, ಕಾಟ್ ಎಲ್ಲ ಸೈಜಿಂದು ಎಲ್ಲನೂ ಚೌಕಾಶಿ ಮಾಡಕ್ಕೆ ಬಂದಾರ. ನೀವು ವಿಡಿಯೋದಾಗ ನೋಡಿದ್ರಿನೇ ಈಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ ನೋಡ್ರಿ ಎಲ್ಲನೂ. ಬಟ್ ನಮ್ಮ ಟೈಮ್ದಾಗ ಎಷ್ಟು ಎಲ್ಲ ರೇಟಿಂದೆಲ್ಲ ಇರಲಿಲ್ಲ. ಸೊ ಇವಾಗ ಜಸ್ಟ್ ನೋಡ್ಬೇಕಂತೇಳಿ ಬಂದಾರ. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಇನ್ನೂ ಫಿಕ್ಸ್ ಇಲ್ಲ. ಎಲ್ಲದಕ್ಕೂ ರೊಕ್ಕ ಬೇಕು ನೋಡ್ರಿ, ರೊಕ್ಕ ಇರ್ಲಿಕ್ಕೆ ಯಾವುದು ಆಗಂಗಿಲ್ಲ ಫ್ರೆಂಡ್ಸ ನಿಜವಾಗ್ಲೂ. ಸೊ ಇವಾಗ ಇಷ್ಟು ವಿಡಿಯೋ ಶೇರ್ ಮಾಡಿದ್ರು, ನಾನು ಕೂಡ ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.